ಫಿಲಿಪೈನ್ಸ್ನಲ್ಲಿ ಪ್ರಬಲ ಭೂಕಂಪದ ಹಿನ್ನೆಲೆಯಲ್ಲಿ ಸಾವು ನೋವುಗಳು ಸಂಭವಿಸಿತ್ತು. ಆದರೆ ಇದೀಗ ಫಿಲಿಪೈನ್ಸ್ಗೆ ಭೂಕಂಪದ ಮಧ್ಯೆ ಸುನಾಮಿ ಆತಂಕ ಎದುರಾಗಿದೆ. ಇನ್ನು ಫಿಲಿಪೈನ್ಸ್ಗೆ ಓದಲು ಹೋಗಿದ್ದ ಯುವತಿ ಪರದಾಡ್ತಿದ್ದಾರೆ. ಮೆಡಿಕಲ್ ಓದಲು ಹೋಗಿದ್ದ ಐಶ್ವರ್ಯ ಪರದಾಡ್ತಾ ಇದ್ದಾರೆ. ವಾಪಸ್ ಬರಲಾಗದೆ ಫಿಲಿಪೈನ್ಸ್ನ ಸಿಬೂನಲ್ಲಿ ಲಾಕ್ ಆಗಿದ್ದಾರೆ. ಇನ್ನು ಮಗಳನ್ನ ವಾಪಸ್ ಕರೆಸಿಕೊಳ್ಳುವಂತೆ ಪೋಷಕರು ಕೂಡ ಮನವಿಯನ್ನ ಮಾಡ್ತಿದ್ದಾರೆ. ಮಗಳನ್ನ ವಾಪಸ್ ಕರೆಸಿಕೊಳ್ಳುವಂತೆ ಸರ್ಕಾರಕ್ಕೆ ಪೋಷಕರು ಮನವಿಯನ್ನ ಮಾಡ್ತಿದ್ದಾರೆ. 5 ವರ್ಷದ ಮೆಡಿಕಲ್ ಕೋರ್ಸ್ ಮುಗಿಸಿದ್ದಾರೆ ವೈದ್ಯೆ ಐಶ್ವರ್ಯ. ಚಿಕ್ಕಮಗಳೂರು ನಗರದ ಯುವತಿ ಐಶ್ವರ್ಯ ಅಲ್ಲಿ ಪರದಾಡ್ತಿದ್ದಾರೆ. ಊಟ, ತಿಂಡಿ, ನೀರು ಯಾವುದೂ ಸಿಗದೆ ಭಾರತೀಯ ವಿದ್ಯಾರ್ಥಿಗಳು ಫಿಲಿಪೈನ್ಸ್ನಲ್ಲಿ ಆತಂಕದಲ್ಲಿದ್ದಾರೆ. ಬೇರೆ ಬೇರೆ ಕಾರಣಕ್ಕೆ, ಅಂದರೆ ಓದೋದಕ್ಕಾಗಿರ್ಬೋದು ಅಥವಾ ಕೆಲಸದ ನಿಮಿತ್ತವಾಗಿ ಭಾರತೀಯ ವಿದ್ಯಾರ್ಥಿಗಳು ಅಥವಾ ಭಾರತೀಯರು ಫಿಲಿಪೈನ್ಸ್ನಲ್ಲಿ ಇದ್ದಾರೆ. ಆದರೆ ಅಲ್ಲಿ ಸಿಲುಕಿ ಹಾಕಿಕೊಂಡು ಇದೀಗ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಫಿಲಿಪೈನ್ಸ್ನಲ್ಲಿ ಪ್ರಬಲವಾದಂತಹ ಭೂಕಂಪ ಸಂಭವಿಸಿತ್ತು. ಸಾಕಷ್ಟು ಸಾವು ನೋವುಗಳು ಕೂಡ ಆಗಿವೆ. ಆದರೆ ಫಿಲಿಪೈನ್ಸ್ನಲ್ಲಿ ಇದೀಗ ಭೂಕಂಪದ ಮಧ್ಯೆ ಸುನಾಮಿ ಆತಂಕ ಕೂಡ ಎದುರಾಗಿದೆ. ಫಿಲಿಪೈನ್ಸ್ಗೆ ಓದಲು ಹೋಗಿದ್ದ ಯುವತಿ ಪರದಾಡ್ತಿದ್ದಾರೆ. ಚಿಕ್ಕಮಗಳೂರು ಮೂಲದ ಯುವತಿ ಇವರು ಐಶ್ವರ್ಯ ಫಿಲಿಪೈನ್ಸ್ನ ಸಿಬೂನಲ್ಲಿ ಲಾಕ್ ಆಗಿದ್ದಾರೆ. ಇನ್ನು ಮಗಳನ್ನ ವಾಪಸ್ ಕರೆಸಿಕೊಳ್ಳುವಂತೆ ಸರ್ಕಾರಕ್ಕೆ ಐಶ್ವರ್ಯ ಪೋಷಕರು ಮನವಿಯನ್ನು ಕೂಡ ಮಾಡ್ತಿದ್ದಾರೆ. 5 ವರ್ಷದ ಮೆಡಿಕಲ್ ಕೋರ್ಸ್ ಮುಗಿಸಿದ್ದಾರೆ ವೈದ್ಯೆ ಐಶ್ವರ್ಯ. ಚಿಕ್ಕಮಗಳೂರು ನಗರದ ಯುವತಿ ಸಿಬೂನಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಇನ್ನು ಅಲ್ಲಿ ಊಟ ಇಲ್ಲ, ತಿಂಡಿ ಇಲ್ಲ, ನೀರು ಯಾವುದೂ ಸಿಗದೆ ಆತಂಕದಲ್ಲಿದ್ದಾರೆ ಭಾರತೀಯ ವಿದ್ಯಾರ್ಥಿಗಳು. ಹೀಗಾಗಿ ಅವರನ್ನು ಆದಷ್ಟು ಬೇಗ ವಾಪಸ್ ತಾಯ್ನಾಡಿಗೆ ಕರೆಸಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಪೋಷಕರು ಕೂಡ ಮನವಿಯನ್ನ ಮಾಡ್ತಿದ್ದಾರೆ. ಇದೀಗ 5 ವರ್ಷದ ಮೆಡಿಕಲ್ ಕೋರ್ಸ್ ಅಲ್ಲೇ ಫಿಲಿಪೈನ್ಸ್ನಲ್ಲಿ ಮುಗಿಸಿದ್ದಾರೆ. ಆದರೆ ಅವರಿಗೆ ವಾಪಸ್ ಬರೋದಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಪ್ರಬಲ ಭೂಕಂಪ ಸಂಭವಿಸಿದೆ. ಸಾಕಷ್ಟು ಸಾವು ನೋವುಗಳು ಆಗ್ತಾ ಇರುವಂಥದ್ದು. ಈಗ ಭೂಕಂಪದ ಮಧ್ಯೆ ಸುನಾಮಿ ಆತಂಕ ಕೂಡ ಅಲ್ಲಿ ಎದುರಾಗಿರುವಂಥದ್ದು. ಹೀಗಾಗಿ ಅಲ್ಲಿ ಯಾರೆಲ್ಲ ಭಾರತೀಯ ವಿದ್ಯಾರ್ಥಿಗಳು ಸಿಲುಕಿಕೊಂಡಿದ್ದಾರೋ ಅವರ ಪೋಷಕರು ಸಹಜವಾಗಿಯೇ ಆತಂಕದಿಂದ ದಿನಗಳನ್ನು ಕಳೀತಾ ಇದ್ದಾರೆ. ತಮ್ಮ ಮಕ್ಕಳಿಗೆ ಏನಾಗ್ತಾ ಇದೆ ಅಥವಾ ಏನಾದರೂ ಅಪಾಯ ಸಂಭವಿಸಬಹುದಾ, ಏನಾದರೂ ಅಪಾಯ ಆಗೋಕ್ಕೂ ಮುಂಚೆ ಅವರನ್ನು ವಾಪಸ್ ಕರೆಸಿಕೊಡಿ ಅಂತ ಸರ್ಕಾರಕ್ಕೆ ಪೋಷಕರು ಮನವಿಯನ್ನು ಕೂಡ ಮಾಡ್ತಿದ್ದಾರೆ. ಮೆಡಿಕಲ್ ಓದಲು ಹೋಗಿದ್ದ ಐಶ್ವರ್ಯ ಕೂಡ ಆ ವಿದ್ಯಾರ್ಥಿಗಳಲ್ಲಿ ಒಬ್ಬರು. ಅಂದರೆ ಇವರು ಮೆಡಿಕಲ್ ಕೋರ್ಸ್ ಮುಗಿದಿದೆ, 5 ವರ್ಷದ ಕೋರ್ಸ್ ಮುಗಿದು ಈಗ ವೈದ್ಯೆಯಾಗಿದ್ದಾರೆ. ಆದರೆ ಇವರು ಸದ್ಯಕ್ಕೆ ಫಿಲಿಪೈನ್ಸ್ನ ಸಿಬೂನಲ್ಲಿ ಲಾಕ್ ಆಗಿದ್ದಾರೆ. ವಾಪಸ್ ಬರೋದಕ್ಕೆ ಆಗದೆ ಪರದಾಡ್ತಿದ್ದಾರೆ. ಮಗಳನ್ನ ವಾಪಸ್ ಕರೆಸಿಕೊಳ್ಳುವಂತೆ ಪೋಷಕರು ಕೂಡ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಿದ್ದಾರೆ. ಚಿಕ್ಕಮಗಳೂರು ನಗರದ ಯುವತಿ ಐಶ್ವರ್ಯ ಸಿಬೂನಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ.